ದಯವಿಟ್ಟು ನಮ್ಮ ಮಕ್ಕಳಿಗೆ ಕಲಿಸಿಕೊಡ್ರಿ ನಿಮ್ಮಲ್ಲಿ ಕೈ ಮುಗಿದು ಬೇಡ್ಕೋತೀನಿ ನಾನು ದಸರಾ ನಮ್ಮ ಮನಿ ಹಬ್ಬಾತ್ ದೀಪಾವಳಿ ಮನಿ ಹಬ್ಬಾತ್ ಉಗಾದಿ ಮನಿ ಹಬ್ಬಾತ್ ನಮ್ಮ ಇಂಡಿಪೆಂಡೆನ್ಸ್ ಡೇ ಮನಿ ಹಬ್ಬ ಆಗ್ಲಿಲ್ಲಲ್ಲ ರಿಪಬ್ಲಿಕ್ ಡೇ ನಮ್ಮ ಮನಿ ಹಬ್ಬ ಆಗ್ಲಿಲ್ಲ ಸೂಟಿ ಅದಲ್ಲ ಮಲ್ಕೋಪ ಇವತ್ತು ಮಲ್ಕೋ ಮಲ್ಕೊಂಡೇ ಇರ್ತಾನ ನನ್ಗೆ ಹಿಂದ್ ಸಂಟ್ ಆಗ್ತದೆ ನನಗೆ ನಮ್ಮ ಸಾಲಿಗಳು ಹಂಗೆ ಕೆಡಿಸ್ಬಿಟ್ಟಾವ ಇಂಡಿಪೆಂಡೆನ್ಸ್ ಡೇ ಹೋಗ್ಬೇಕವಾ ಪರಿಯಡ್ ಹೋಗ್ಬೇಕು ಅಂತ ಕಳ್ಕೋತ ಹೋಗ್ತಾವು ಯಾರೋ ಮುದುಕರನ್ನು ಕರೆಸ್ತಾರ ಒಂದು ಲೆಕ್ಚರ್ ಕೊಡ್ತಾರ ಎಲ್ಲರೂ ಒಂದ್ ಚಾಕ್ಲೇಟು ಉಂಡಿನ ಕೊಟ್ಟು ಮನೆ ಕಳಿಸ್ತಾರ ಮನೆಗ್ ಬರ್ತಾ ಏನ್ ಮೆಸೇಜ್ ಕೊಡ್ತೀರಿ ಇಂಡಿಪೆಂಡೆನ್ಸ್ ಡೇ ಅದಕ್ಕೆ ಎಷ್ಟು ಮಂದಿ ಜೀವನ ತ್ಯಾಗ ಮಾಡ್ಯಾರ ಗೊತ್ತದೆ ನೀರ ಆರ್ಯ ಅಂತ ಹುಡುಗಿ ಸುಭಾಷ್ ಚಂದ್ರ ಬೋಸರ್ ಜೋಡಿ ಇದ್ದಂತ ಆಕೆ ಲಗ್ನ ಗೊತ್ತಾಗಿತ್ತು ಅವ ಪೊಲೀಸ್ ಆಫೀಸರ್ ಕಂಡ ಆದ್ರ ಮನುಷ್ಯ ಸುಭಾಷ್ ಚಂದ್ರ ಬೋಸನ್ ಕೊಲ್ಲಬೇಕು ಅಂತ ಪ್ಲಾನ್ ಮಾಡಿದ್ದ ಅವನ ಹೆಂಡತಿ ನೀರ ಆರ್ಯ ಆಕಿ ಗೊತ್ತಾತು ನನ್ನ ಗಂಡ ಸುಭಾಷ್ ಚಂದ್ರ ಬೋಸ್ ಕೊಲ್ಲಿಕ್ ಹೋಗ್ತಾನ ಅಂತ ಹೇಳಿ ಆಕಿ ತನ್ನ ಗಂಡನ ಕೊಲ್ತಾಳ ಸುಭಾಷ್ ಚಂದ್ರ ಬೋಸ್ ಮುಗಿಸ್ಕೊತ ಇದು ಪಾಪರಜ್ಞ ಇದು ಮೌಲ್ಯ ನನ್ನದು ಮುಖ್ಯ ಅಲ್ಲ ದೇಶ ಮುಖ್ಯ ಒಬ್ಬ ಸುಭಾಷ್ ಚಂದ್ರ ಬೋಸ್ ಸಿಗುವುದು ಅಪರೂಪದ ಸಾಕಷ್ಟು ಸಾವಿರ ಮಂದಿ ಸಿಗ್ತಾರೆ ಅವ್ನು ಉಳಿಸ್ಬೇಕು ಗಂಡ ಹೋದ್ರು ಅಡ್ಡಿ ಇಲ್ಲ ಅಂತ ಮಾಡಿದ್ಲಲ್ಲ ಯಾರು ನೆನಸ್ತೀವ್ರಿ ಯಾಕೆನ ದಯವಿಟ್ಟು ಸ್ವಾತಂತ್ರ್ಯ ದಿನೋತ್ಸವ ದಿವಸ ಅಂತ ಅವ್ರ ಹೆಸರು ಹೇಳ್ಬೇಕು ನಾವು ನಮ್ಮ ಹುಡುಗರೊಳಗ ಆಮ್ ಎರ್ನಾಟಕ ಮ್ಯಾಮ್ ಆಮೇ ಮಹಾರಾಷ್ಟ್ರೀಯನ್ ಆಮೇ ಮಲಯಾಳಿ ಆಮೇ ಬೆಂಗಾಲಿ ಅಲ್ಲ ಹೂ ಇಸ್ ಅನ್ ಇಂಡಿಯನ್ ಆ ದಯವಿಟ್ಟು ನಮ್ಮ ಹುಡುಗರು ಏನೇ ದೇಶಬೇಕು ಐ ಎಮ್ ಇಂಡಿಯನ್ ಅಂತ ಹೇಳಬೇಕು ಹಂಗೆ ಹೇಳುವಾಗ ನಾವು ಅದು ಬಹು ದೊಡ್ಡ ಮೌಲ್ಯ ಭಾರತಕ್ಕೆ ಈಗ ದೇಶ ಪ್ರೇಮ ಅಲ್ವಾ ಬರೇ ಧ್ವಜ ಹಾರಿಸ್ಬಿಟ್ಟು ಐ ಪ್ರೌಡ್ ಆಫ್ ಯು ಐ ಪ್ರೌಡ್ ಆಫ್ ಯು ಅಂತ ತೋರಿಸೋದು ಆ ಕ್ಯಾಮರಾ ತನಕ ತೋರಿಸೋದು ಮುಚ್ಚಿಡುದು ಅದಲ್ಲ ಅದು ನಾ ಹೇಳು ದಯವಿಟ್ಟು ಮಕ್ಕಳಲ್ಲಿ ತುಂಬಿಸ್ರಿ ಇವತ್ತಿನ ಅಸೆನ್ಶಿಯಲ್ ಡ್ಯೂಟಿ ಆಗ್ಬೇಕಾದದ್ದು ನಮ್ಮ ಮಕ್ಕಳೊಡಗ ದೇಶಾಭಿಮಾನ ಅನ್ನೋದು ಕುದಿಬೇಕು ನಮಗ ಸ್ವಾತಂತ್ರ್ಯ ಹಂಗೆ ಪುಕಟ್ ಬಂದಿಲ್ಲ ಸಾವಿರಾರು ಜನ ಜೀವ ಕೊಟ್ಟಾರ್ರೀ